Hi friends, welcome back to another vlog. So ಇದು ಬಂದು ನನ್ನ ಸ್ಯಾಟರ್ಡೇ vlog ಆಗಿತ್ತು. ಸೊ ಸ್ಯಾಟರ್ಡೇ ಬಂದು ಶ್ರಾವಣ ಶನಿವಾರದ ಪೂಜೆಯನ್ನು ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಸೊ ಇಲ್ಲಿ ಆಲ್ರೆಡಿ ದೇವ್ರನ್ನ, ವರಮಹಾಲಕ್ಷ್ಮಿ ದೇವ್ರನ್ನ ಎತ್ತೋ ಆಗಿರಲಿಲ್ಲ ಅಂತ ಹೇಳಿ ಒಂದು ತ್ರೀ ಡೇಸ್ನೂ ಸಹ ಕಂಟಿನ್ಯೂ ಮಾಡಬೇಕಾಗಿತ್ತು. ಪೌರ್ಣಮಿ ಸಾರಿ ಹುಣ್ಣಿಮೆ ಬಂದಿದ್ದರಿಂದ ಒಂದು ವರಮಹಾಲಕ್ಷ್ಮಿನ ಎತ್ತೋಂಗಿಲ್ಲ ಅಂತ ಹೇಳಿದರು, ಹಾಗಾಗಿ ಎತ್ತಿರಲಿಲ್ಲ. ಅದ್ರ ಜೊತೆಗೇನೆ ನಾನು ಕೂಡ ಶ್ರಾವಣ ಶನಿವಾರದ ಪೂಜೆನೂ ಮಾಡ್ಕೊಂಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಸೊ ಹಿಂದಿನ ದಿವಸನೂ ಸಹ ಹಬ್ಬದ ಅಡುಗೆ, ಇವತ್ತೂ ಕೂಡ ಹಬ್ಬದ ಅಡುಗೆ ಮಾಡ್ಕೊಂಡಿದ್ದೆ. ಇಲ್ಲೊಂದು ಕಡೆ ದೇವರ ಒಂದು ಹೆಡೆ ಇಡೋದಕ್ಕೆ ಅಂತ ಹೇಳಿ ಹೆಸರುಬೇಳೆ ಪಾಯಸ, ಕಾಳು ಸಾಂಬಾರು ಮತ್ತು ಅನ್ನ, ಬೋಂಡ, ಸೊ ಇಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದು, ಮತ್ತು ಮುದ್ದೆ ಇಷ್ಟನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು ಕಡೆ ಸೈಡು ದಾಸಪ್ಪ ಅವರು ಬಂದು ಸುಮಾರು ಒಂದು ಆರು ಮುಕ್ಕಾಲಿಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಹೊತ್ತಿಗೆ ಎಲ್ಲ ಮಾಡ್ಕೊಂಡಿರಬೇಕು ಅಡುಗೆನೆ ಅಂತ ಹೇಳಿ ಅಡುಗೆನೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಹಿಂದಿನ ದಿವಸನೂ ಹಬ್ಬದ ಅಡುಗೆ ಆಗಿತ್ತು, ಮತ್ತು ಇವತ್ತೂ ಕೂಡ ನೆಕ್ಸ್ಟ್ ಡೇನೂ ಸಹ ಹಬ್ಬದ ಅಡುಗೆ. ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು, ತುಂಬ ಜಾಸ್ತಿ ಗ್ರ್ಯಾಂಡಾಗೆಲ್ಲ ಏನೂ ಮಾಡಿರಲಿಲ್ಲ, ಯಾಕೆಂದರೆ ಎಲ್ಲ ಉಳ್ದೋಗ್ಬಿಡುತ್ತೆ ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೆ. ಸೊ ಅಡುಗೆ ಮಾಡಬೇಕು ಅನ್ನೋದೊಂದು ಖುಷಿ, ಆದರೆ ಹಬ್ಬದ ಟೈಮಲ್ಲಿ ವೆರೈಟೀಸ್ ಐಟಮ್ಸ್ ಮಾಡೋದು ಅಂತ ಅಂತ ಅಂದರೆ ಒಬ್ಬರೇ ಮಾಡಬೇಕು ಅಂದರೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ.
ನಮ್ ಗಿಡದ್ದ ವಾವ್, ನೋಡೆ ಪೂರ್ಣಿಮಾ, ನಮ್ ಗಿಡದ್ದು ಎಷ್ಟು ದಪ್ಪ ಬಿಟ್ಟೈತೆ ಹಣ್ಣು.
ಚಾಕ್ಲೇಟು ಚಾಕ್ಲೇಟ್ ನೋಡಿ ಫ್ರೆಂಡ್ಸ್, ನಮ್ಮ ಚಾಕ್ಲೇಟ್ ನೀನು ಹೇಳ್ದೆ ಹಿಂಗೆ ಹಿಂಗೆ ಕಾಣಿಸಲ್ಲ ಅಲ್ಲಿ.
ಈಗ ನೀನ್ ನೀನು ಬರಿ ಮರ ಎಳ್ದ್ನ ನಳ ನಳ ಬರಿ ನಳ.
ನಾನು ನಲ ನಾಲ ಅದು ಬರ್ದೆ.
ಹ್ಞೂ ಹ್ಞೂ ನಳ ಬೇಗ ಬೇಗ ಬರಿ. ನಾನು ಬೆಳಗ್ಗೆ ಸ್ವಲ್ಪ ದೇವ್ರಿಗೆ ಅಂದ್ಬಿಟ್ಟು ಕಟ್ಕೊಂಡೆ. ಸೊ ಅದು ಹುಷಾರು, ಕೈಗೆ ಇದು ಮಾಡ್ಕೊಂಡಿಯಾ.
ನಂತರ ಇಲ್ಲಿ ನನ್ನ ಮಗನಿಗೆ ಸ್ವಲ್ಪ ಹೋಮ್ವರ್ಕು, ಕೆಲವೊಂದು ಡಿಕ್ಟೇಷನ್ಸ್ ಎಲ್ಲ ಹೇಳ್ಕೊಂಡು ನನ್ನ ನನ್ನ ತಮ್ಮನ ಹೆಂಡತಿ ಕೂಡ ಹೂವು ಎಲ್ಲ ಕಟ್ಕೊಡು ಸ್ವಲ್ಪ ಪೂಜೆಗೆ ಅಂತ ಹೇಳಿ ಕಟ್ಟಿಸ್ಕೊಂಡೆ. ಸೊ ನಂತರ ಆಲ್ರೆಡಿ ದಾಸಪ್ಪ ಅವರು ಬಂದೇ ಬಿಟ್ಟರು. ಪೂಜೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ಇನ್ನೊಂದು ಕಡೆ ಮಣೆ ಎಲ್ಲ ಹಾಕಿ ವಸ್ತ್ರ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಇಟ್ಟಾದಮೇಲೆ ಅವರು ಅವರ ಒಂದು ವಿಗ್ರಹನ ತಂದು ಇಟ್ಟು ಪೂಜೆ ಮಾಡ್ತಾರೆ.
ಅದಾಯ್ತು
ಅವ್ರು ಹೇಳ್ದಂಗೆಲ್ಲ ನಾವು ಭವನಾಸಿಗೆಲ್ಲ ಅಕ್ಕಿ ಹಾಕೋದು, ನಂತರ ಎಲ್ಲ ಫುಲ್ಲು ನಿಮಗೆ ರಾ ಕ್ಲಿಪ್ಪಿಂಗ್ಸೇ ತೋರಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಲೆ ನಾವು ಮನೆಯಲ್ಲಿ ಯಾವ ರೀತಿ ನಾವು ದ ಶ್ರಾವಣ ಶನಿವಾರ ಮಾಡಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ.
ಬಾ. ಸೌಂಡ.
ಇಲ್ಲಿ ಮ್ಯೂಟ್ ಮಾಡು, ಸ್ವಲ್ಪ ಸ್ವಲ್ಪ ನೀನು ಮ್ಯೂಟ್ ಮಾಡಿ ಇರಲಿ ಬಿಡು. ಹ್ಞೂ ಕೊಡ್ಕಿದ್ದ.
No.
ನೀನು ಹ್ಞೂ ಹೋಗು ಹೋಗು, ಅವಳು ಇಟ್ಕೊಂಡು ಹೋಗು. ಅವಳನ್ನ ಇಟ್ಕೊಂಡು ಇಕ್ಕಿಸ್ಕೊಂಡು ಕೂರ್ಸ್ಕೊಂಡು ಇಕ್ಕಿಸ್ಕೊ. ಹ್ಞೂ ಹ್ಞೂ ತೊಳ್ಕೊ. ತಡ್ ತಡ್ ತಡ್
ಹೇಳು ಗೋವಿಂದ ಅಂತ. ಹಾಂ,
ಜೋರಾಗಿ ಹೇಳ್ಬೇಕು.
ಹಾಕು ಮಮ್ಮಿ.
ಏ ಏ ಒಂದು ನಿಮಿಷ ಜೋರಾಗಿ ಹೇಳ್ತೀಯಾ? ಹೇಳಕ್ಕಲ್ವ ಗೋವಿಂದ ಅಂತ.
Govinda.
ಹಾಂ, ಸ್ವಲ್ಪ ಹಾಕಮ್ಮ ಇವಾಗ.
ಇಟ್ಕೊ ಕೈಲಿ.
Govinda.
ಹ್ಞೂ
Govinda. Govinda.
ಹ್ಞೂ
Govinda. Govinda.
ಹ್ಞೂ
Govinda.
ಅವ್ರು ಸರಿ ಹೇಳ್ಬೇಕಪ್ಪಿ.
ಮೂರು ಸರಿ ಹೇಳ್ಬೇಕು ಗೋವಿಂದ ಗೋವಿಂದ ಅಂತ.
Govinda.
ಹೇಳು ಜೋರಾಗಿ, ಪ್ರಾಕ್ಟೀಸ್ ಮಾಡ್ಕೋಬೇಕು.
Govinda.
ಹ್ಞೂ ಏ
<laughs> ಆಯ್ತು, ನೀನು ಆನ್ ಮಾಡ್ಕೊಳ್ಳಿ.
ಅವಳೇ ಇಟ್ಟಿದ್ದು ಮೊಬೈಲು.
ಹ್ಞೂ, ಆಯ್ತು.
ಶ್ರೀ ವೆಂಕಟಾಚಲ ಶ್ರೀಮನ್ನಾರಾಯಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮೂರನಾಮದೊಡೆಯ ನಿನಗೆ ದಿನನಿತ್ಯವೂ ದೀಪಧೂಪ ನೈವೇದ್ಯಗಳು ಅರ್ಪಿತವಾಗಲಿ ಸ್ವಾಮಿ ಗೋವಿಂದ ಗೋವಿಂದ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಲಕ್ಷ್ಮೀ ನರಸಿಂಹಸ್ವಾಮಿ ಪಾದವಾರ ವೇಗತಿ ಗೋವಿಂದ ಗೋವಿಂದ. ಆಂಜನೇಯ ವರದ ಗೋವಿಂದ ಗೋವಿಂದ. ವೆಂಕಟರಮಣ ಸ್ವಾಮಿ ಪಾದಾರ ವೇಗತಿ ಗೋವಿಂದ ಗೋವಿಂದ. ಮೇಲ್ಕೋಟೆ ಚುರಾಯ ಸ್ವಾಮಿ ಪಾದಾರ ವೇಗತಿ ಗೋವಿಂದ ಗೋವಿಂದ. ರಂಗನಾಥ ಸ್ವಾಮಿ ಪಾದಕಿ ಗೋವಿಂದ ಗೋವಿಂದ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಕಂಬದ ನಾರಸಿಂಹ ಸ್ವಾಮಿನಿಗೆ ಅರ್ಪಿತವಾಗಲಿ ಸ್ವಾಮಿ ಗೋವಿಂದ ಗೋವಿಂದ. ಬಂಗಾರಗಿರಿವಾಸನ ಪಾದಾರ ವೇಗತಿ ಗೋವಿಂದ ಗೋವಿಂದ. ಮುತ್ತತ್ತಿ ಮುತ್ತರಾಯ ಸ್ವಾಮಿ ಪಾದಕಿ ಗೋವಿಂದ ಗೋವಿಂದ. ತಿರುಪತಿ ವೆಂಕಟಾಚಲ ಪಾದಾರ ವೇಗತಿ ಗೋವಿಂದ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರವೇ ಗತಿ ಗೋವಿಂದ ಗೋವಿಂದ. ಉಳಬಾಗಿಲು ಮುದ್ದು ಅನ್ವೇಷಣ ಪಾದಾರವೇ ಗತಿ ಗೋವಿಂದ ಗೋವಿಂದ. ಗೋವಿಂದ ಎಂದವರ ಮನೆ ಸಂರಕ್ಷಣೆ ಮಾಡು ಸ್ವಾಮಿ ಗೋವಿಂದ ಗೋವಿಂದ. ಶ್ರೀಮನ್ನಾರಾಯಣ ಗೋವಿಂದ ಶ್ರೀನಿವಾಸ ಸಂರಕ್ಷಣೆ ಮಾಡು ಸ್ವಾಮಿ ಗೋವಿಂದ.
ಏ ಯಾಕೆ ಆ ಕೈಲಿ ಹಾಕೋದು? ಎಡಗೈಲೇ ಹಾಕ್ತೀಯ ಮತ್ತೆ ಎಲ್ಲ ಹಾಕ್ತಾರ ದೇವ್ರಿಗೆ ಎಡಗೈಗೆ. ಹ್ಞೂ ಹ್ಞೂ ಅವಳು ಮುಗ್ಸು, ಅವಳು ಮುಗ್ಸು. ಎಲ್ಲ.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ದಾಸಪ್ಪ ಅವರು ಸಹ ಸ್ವಲ್ಪ ಏನಾದರೂ ನಮ್ಮ ಮನೆಯಲ್ಲಿ ಏನು ಸ್ವೀಟ್ ಮಾಡಿರ್ತೀವಿ, ಖಾರ ಮಾಡಿರ್ತೀವಿ, ಕೆಲವ್ರ ಮನೆ ಖಾರ ಮಾಡಿರ್ತಾರೆ, ಕೆಲವ್ರ ಮನೆ ಸ್ವೀಟ್ ಮಾಡಿ ಮಾಡಿರ್ತಾರೆ. ಅವ್ರವ್ರ ಮನೇಲಿ ಯಾವ ಯಾವ ಪದ್ಧತಿಯಿಂದ ಮಾಡ್ಕೊಂಡು ಬಂದಿರ್ತಾರೋ ಆಗಿಂದ ಆ ಥರ ಮಾಡ್ಕೊಂಡು ಬರ್ತಾರೆ. ಸೊ ದಾಸಪ್ಪ ಅವರು ಸಹ ಸ್ವಲ್ಪ ಪಾಯಸ ಎಲ್ಲ ಹಾಕಿ ಕೊಟ್ಟಿದ್ದೆ. ಅವರು ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಹೋದರೆ ನಮಗೂ ಒಂಥರ ಖುಷಿ. ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀವಲ್ವ, ಸೊ ಹಾಗಾಗಿ ನಾನು ಕೂಡ ಮತ್ತು ಹಸ್ಬೆಂಡು ಇಬ್ಬರು ಕೂಡ ಉಪವಾಸ ಇದ್ದು ಶ್ರಾವಣ ಶನಿವಾರನೂ ಕೂಡ ಮಾಡಿ ಮುಗಿಸಿದ್ವಿ. ಸೊ ಪ್ರತಿ ವರ್ಷವೂ ಸಹ ನಾವು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇಗೆ ನಾನು ಶ್ರಾವಣ ಶನಿವಾರ ಮಾಡಿಬಿಡ್ತೀನಿ. ಸೊ ಅಮ್ಮವ್ರ ಮನೆ ಪ್ರತಿ ಮೊದಲನೇ ಶ್ರಾವಣ ಶನಿವಾರ ಮಾಡಿರ್ತಾರೆ. ಹಾಗಾಗಿ ಈ ಸರಿ ಮಾತ್ರ ನಾನು ವರಮಹಾಲಕ್ಷ್ಮಿ ಹಬ್ಬ ಆಗಿದ ತಕ್ಷಣವೇ ಮಾಡಿಬಿಟ್ಟೆ. ಸೊ ಫೈನಲಿ ಪೂಜೆ ಎಲ್ಲ ಚೆನ್ನಾಗೂ ಕೂಡ ಆಯಿತು. ನಿನ್ನೆಯಿಂದನೂ ಸಹ ಹಬ್ಬದ ಒಂದು ಪೂಜೆ ಮತ್ತು ಅಡುಗೆ ಇದೇ ಮಾಡೋದೇ ಆಗಿಬಿಟ್ಟಿತ್ತು. ಸೊ ಟೂ ಡೇಸ್ ಅಂತೂ ತುಂಬ ಬ್ಯುಸಿ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಜಾಸ್ತಿ ವಿಡಿಯೋಸ್ಗಳನ್ನು ಸಹ ನಾನು ಮಾಡೋದಕ್ಕೆ ಆಗ್ತಲೇ ಇರಲಿಲ್ಲ. ನಂತರ ದಾಸಪ್ಪ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ದೇವ್ರ ಮುಂದೆ ಇರ್ತಕ್ಕಂಥ ಎಡೆನ ನಾನು ಮತ್ತು ಹಸ್ಬೆಂಡು ಇಬ್ಬರು ಊಟ ಮಾಡಿದ್ವಿ. ಮತ್ತು ಎಲ್ಲರೂ ಸಹ ಊಟ ಮಾಡ್ಕೊಂಡ್ವಿ. ಬೆಳಿಗ್ಗೆಯಿಂದ ಹಸ್ಕೊಂಡಿದ್ದಿದ್ರಿಂದ ಊಟ ಹೊಟ್ಟೆ ಅಂತೂ ತುಂಬಾ ಜೋರು ಹಸಿತಿತ್ತು.
ಏನಾದರೂ ಹಸ್ಕೊಂಡು ಅಂತಂದರೆ ಏನಾದರೂ ಫ್ರೂಟ್ಸು, ಹಾಲು ಆ ಥರ ಎಲ್ಲ ತೊಗೊಬೋದು. ಬಟ್ ಊಟ ಅಂತ ಮಾಡೋಂಗಿಲ್ಲ. ದೇವರ ಒಂದು ಏನು ಅಡುಗೆ ಎಲ್ಲ ಮಾಡಿರ್ತೀವಲ್ವ, ಅದನ್ನು ಸಹ ನಾವು ಯಾವುದೇ ರೀತಿ ಟೇಸ್ಟು ಸಹ ಮಾಡೋಂಗಿಲ್ಲ. ಅದನ್ನು ಹಾಗೇ ದೇವ್ರಿಗೆ ಅಂತ ಹೇಳಿ ಮಾಡಿರ್ತೀವಿ. ಅದು ಈ ಉಪ್ಪು ಖಾರ ಯಾವ್ದು ಕಡಿಮೆ ಇರುತ್ತೋ ಗೊತ್ತಿರಲ್ಲ, ಬಟ್ ನಾವು ಒಂದು ಅಂದಾಜಲ್ಲಿ ಮಾಡಿರ್ತೀವಿ. ಬಟ್ ದೇವ್ರಿಗೆ ಅಂತ ಮಾಡಿದಾಗ ಎಲ್ಲ ಊಟಗಳು ಊಟನೂ ಅಷ್ಟೇ ತುಂಬಾ ಚೆನ್ನಾಗೂ ಇರುತ್ತೆ, ತುಂಬಾ ತುಂಬ ಟೇಸ್ಟಿಯಾಗೂ ಬಂದಿರುತ್ತೆ. ಕೆಲವೊಂದು ಟೈಮ್ ಆ ಥರ ಬರೋದೇ ಇಲ್ಲ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ನಂತರ ಇಲ್ಲಿ ರಾಖಿ ಹಬ್ಬದ ಅವತ್ತಿನ ದಿವಸನೇ ರಾಖಿ ಹಬ್ಬ ಇದ್ದಿದ್ದರಿಂದ ತಮ್ಮನಿಗೆ ರಾಖಿ ಕಟ್ಟೋಣ ಅಂತ ಹೇಳಿ ಅವನು ಕೂಡ ಬಂದಿದ್ನಲ್ವ, ಹಾಗಾಗಿ ರಾಖಿ ಹಬ್ಬದನ್ನ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ.
ಅಮ್ಮ ನಂಗೆ ಬೇಕು.
ಜೋಕಿಂಗಾ?
ಹಾಂ
ನೋ ಇನ್ಕಮ್ ಇಲ್ಲ.
ನೋಡು,
ಸ್ವಲ್ಪ ನಿಮಿಷ.
ಏ ಅದು ಫೋಟೋ ತೆಗಿತಾಳೆ, ಹಂಗೆ ಫೋಟೋ ಕ್ಲಿಕ್ ಮಾಡು.
Thank you.
ಹಾಂ, ಫಸ್ಟ್ ರಾಖಿ ಕಟ್ಟಬೇಕು, ಇಟ್ಕೋ.
ನಾನು ಇಟ್ಕೋಬೇಕಾ? ಎರಡು ವೈಟು.
ಏ ದಿಶಾ ಬಾಯ್
ಅಮ್ಮ ನಂಗೆ ಇದು
ಇಟ್ಕೊಮ್ಮ.
ಇಟ್ಕೋ.
ಗೋಲ್ಡನ್.
ಗೋಲ್ಡನ್ ಅಂಬಾರಿ.
ನನಗೆ ನಾನು ತಗೋತೀನಿ.
ನೀನು ತಗೊಂತೀಯಾ?
ಬಿಡ್ಮಾಮ.
ಈ ಸರಿ ಹೊಸ ಥರದ್ದು
ಅಮ್ಮ ನಂಗೂ ಇದು.
ಬೆಳ್ಳಿದ್ದು ಬ್ರಾಸ್ಲೆಟ್ ನೋಡಿ, ತಮ್ಮನಿಗೆ ಬೆಳ್ಳಿದ್ದು ಕೊಡಿಸ್ತಾ ಇದ್ದೀನಿ.
ನಂಗೂ ಬೇಕು.
ಅವನು ಹೆಂಗಾಯ್ತು, ನಂಗೂ ಬೇಕು.
ತಿನ್ನಿಸ್ಕೊ. ಹ್ಞೂ, ನೈಸ್ ನೈಸ್.
ಗೋಲ್ಡನ್.
ಗೋಲ್ಡನ್ ಅಂಬಾರಿ ಅಂತ.
ಹಾಂ,
ಅಬ್ಬಾ.
ದುಡ್ಡು ದುಡ್ಡು ಕೊಡು.
ನನ್ನ ಹತ್ರ ದುಡ್ಡೇ ಇಲ್ಲ. ಕೊರ್ ಕೊಡೋಣ
ಗೌರವ್ ತಗೊಳ್ಳೋ ಸ್ವೀಟು.
ನಾಷ್ಟ ಮಾಡು, ಊಟ ಇಲ್ಲ.
ಏ ಆಯ್ ಸ್ವಲ್ಪ ತಗೊಳ್ಳೋ, ಹಂಗೆ ತಿನ್ಕೊಳ್ಳೋ ಸ್ವಲ್ಪ. ನಾನು ತಿನ್ನಿಸ್ತಿರ್ಲಿಲ್ವಾ? ಏನೋ ಕೊಡ್ತಾರೆ. ಒಬ್ಬ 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 ತೌಸಂಡ್ ಸರಿ, ತೌಸಂಡು.
ಮಾಮ ನಂಗೂ ಕೊಡು. ಪೈಸ
ಹ್ಞೂ, ಪೈಸಾ. ಹ್ಞೂ ದಿಶಾ ಕಮ್.
ನಂಗೆ ಬೇಕು ಇದು.
ಆಯಿತು ಬಿಡೆ, ಅದು ಅದು ವರುಣ ಕಟ್. ಅಪ್ಪ
ಹ್ಞೂ, ಆಮೇಲೆ
ಅಮ್ಮ. ಹ್ಞೂ, ಅಕ್ಷತೆ ಕಾಳು ಎಷ್ಟು ವರ್ಷ ವರ್ಷ ಹೇಳ್ಕೊಡ್ಬೇಕಾ?
ಆಮೇಲೆ
ಹಾಂ, ಸ್ವೆಟ್ ಫಸ್ಟು ಸ್ವೀಟ್ ತಿನ್ಸು,
ನಾನು ಸ್ವೀಟ್ ಬೇಡ.
ಸ್ವೀಟ್ ತಿನ್ಬೇಕು. ಹ್ಞೂ ಯಾರಿದಾ?
ಹ್ಮ್.
ಹ್ಞೂ
ಈ
ತುಂಬ್ತಾ.
ಹ್ಞೂ ಮುಂದಕ್ಕೆ ಹೋಗ್ಕೊಡಿ ಮ್ಯಾಮ್, ಒಂಚೂರು ಮುಂದಕ್ಕೆ ಹೋಗಿ.
How much is rakhi?
ಐದು ಸಾವಿರ.
ಐದು ಸಾವಿರ.
ನಂಗೆ ಆಗಲ್ಲ.
ಉಲ್ಟಾಕಲಿ ಮಗನೇ.
ಎಷ್ಟು ಕತ್ತೆತ್ತು ಮೇಲಕ್ಕೆ.
ಟೈಟ್ ಮಾಡು.
ಹಾಂ, ಟೈಟ್ ಮಾಡ್ಕೊಂಡ್ರೆ ಆಯ್ತು ಬಿಡು. ತೋರ್ಸ.
ರೆಡಿ, ಒಂದು ನಿಮಿಷ ರೆಡಿ, ಒಂದು ನಿಮಿಷ.
ಹಾಂ, ಆರತಿ ಮಾಡು ದಿಶಾ,
ತಿರುಪತಿ ಎಂಟ್ರೆನ್ಸ್ ಕಿವಿಗೆ ಹಾಕೊಂಡಳೆ.
ಆರತಿ ಮಾಡು. ಮಾಡೆ ದಿಶಾ.
ತಡಿಯಮ್ಮ, ಅದೇನಿದ?
ಬಂದರು ಬಂದರು ಮಾವ ಬಂದರು, ಬಂದರು ಬಂದರು ಮಾವ ಬಂದರು.
ಏಯ್, ನನ್ನ ಮುಖಕ್ಕೆ.
ಹ್ಞೂ
ಏನಾಯ್ತು? ಏನೋ ಕೊಡವ ನೀನು?
ಸ್ವೀಟು.
ಏ, ಹೂವ ಬೇಕಂದ್ರೆ
ಹಾಂ, ಅವಳಿಗೆ ಅವಳಿಗೇನು ಕೊಡ್ತೀಯಾ?
ಎಲ್ಲ ಕೊಡ.
ಏನು ಕೊಡವ?
ಹಾಂ, ಕೊಡ. ಹಾಂ, ದಿಶಾ ಐದು ಸಾವಿರ ಕೊಡ್ತಾನ ಕಣೆ, ನೋಡೆ, ಐದು ಸಾವಿರ ಕೊಡ್ತಾನೆ.
ಪೈಸಾ.
ಹಾಂ, ಅಬ್ಬ ಏನು ರೀ, ಚಲುರಾಜನ ಹತ್ರ ಐನೂರು ರೂಪಾಯಿ ಇಸ್ಕೊಂಡು ತಗಳೆ ದಿಶಾ ಐದು ಸಾವಿರ ಕೊಡ್ತಾ ಇದ್ದೀನಿ ಅಂತಲ್ರಿ. ಅಲ್ಲ, ನೆಕ್ಸ್ಟ್ ಐದು ಸಾವಿರ ಕೊಡ್ತೀಯಾ, ಹತ್ತು ಸಾವಿರ ಕೊಡ್ತೀಯಾ ನೆಕ್ಸ್ಟು?
ಹತ್ತು ಸಾವಿರ.
ಹ್ಞೂ
ಏ, ಯಾಕೆ ಫಸ್ಟ್?
ಏನ್ ತಕೋ?
ಪೈಸಾ.
ಏ, ಏನ್ ತಕೋ?
ತಗೊಂಬ ಇಲ್ಲಿ.
ಪೈಸಾ ಪೈಸಾ
ಒಂದು ಐನೂರು ರೂಪಾಯಿ ತಗೊಂಬ ಇಲ್ಲಿ.
ಅದ್ರಲ್ಲೂ ಹಿಡ್ದು ಕೊಡ್ತಾನಲ್ಲಪ್ಪ ದೇವ್ರೆ.
ಬೇಡ, ತಗೊಳ. ಕೊಟ್ಬಿಡ,
ಏನ್ ತಕೆ?
ಕೊಟ್ಬಿಡ,
ಪೈಸಾ.
ಏಯ್, ಏನು ಇಷ್ಟೊಂದು ದುಡ್ಡು ಕೊಡ್ತಾ ಇದೆಯಾ?
ಕೊಟ್ಬಿಡ.
ಏನು? ಏ, ಅವ್ನು ಯಾವ್ದಕ್ಕೂ ಏಯ್, ಆ ಇದು ತುಪ್ಪದ ಬತ್ತಿ ಅಮ್ಮಿ.
ಹೇ.
ಅಲ್ಲ, ಏನ್ ತಕ್ಕೆ ಅಂತ ಹೇಳ, ಏನ್ ತಕ್ಕೆ?
ಹಾಂ, ಗೌರಿ ಹಬ್ಬಕ್ಕೆ ಮಜಾ ಕೊಟ್ಬಿಟ್ಟು ಇವಾಗಲೇ.
ಯಪ್ಪ, ಗೌರಿ ಹಬ್ಬಕ್ಕೆ ಇವೆಲ್ಲ ಕೊಟ್ಬೇಡ ನೋಡು. ಇದೇನೋ ಇದು? ಏ, ಎಷ್ಟು ಕೊಟ್ಟಿದ್ಯಾ ಗೌರಿ ಹಬ್ಬಕ್ಕೆ? ಐದು ಸಾವಿರ ರೂಪಾಯಿ ಕಣ.
ಐದು ಸಾವಿರ ಇಲ್ಲ ಕಣವ, ಶಕ್ತಿ ಕಮ್ಮಿ.
ಏಯ್, ಎರಡು ಸಾವಿರ ರೂಪಾಯ? ಎರಡು ಸಾವಿರ ರೂಪಾಯಿ ಯಾರಿಗೆ?
ಹಾಂ,
ಎರಡು ಸಾವಿರ ರೂಪಾಯಿ ಯಾರಿಗೆ? ನನ್ಗ? ಏಯ್, ಐದು ಸಾವಿರ ರೂಪಾಯಿ ಇವಾಗ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ.
ಒಂದೇ ಇದ್ರಲ್ಲಿ ಮುಗ್ದಾಗ್ಬಿಡುತ್ತೆ ಎಲ್ಲ.
ಏನು?
ಒಂದೇ ಇದ್ರಲ್ಲಿ ಎಲ್ಲ ಡಮ ಅನಿಸ್ಬಿಟ್ಟು ನಾವು.
ಹೌದು. ಏಯ್, ಮಾಮ ಕೂಡ ಮತ್ತೆ ಐದು ಸಾವಿರ ರೂಪಾಯಿ ಕೊಡ್ಲಿ
ಪೈಸಾ.
ಐದು ಸಾವಿರ ನೋ, ಐದು ಸಾವಿರ, ಐದು ಸಾವಿರ ಐದು ಸಾವಿರ ಇಲ್ಲ ಈಗ.
ಮತ್ತೆ ಬಜೆಟ್ ಜಾಸ್ತಿ.
ಬಜೆಟ್ ಜಾಸ್ತಿ ಆಗ್ಬಿಟ್ಟಿದೆ.
ಆ ಪೈಸಾ ತಗೊಳ್ಳೋ.
ಇದೆಂತದ್ದು ಇದು? ಅವ್ರ ಜೊಬಳಕ್ಕೆ ಇಕ್ತಾನಲ್ಲಿ.
ಏಯ್, ತಗೊಳ.
ಯಾತಾಗ?
ಈ ತಗೊಳಲ್ಲ.
ಸೊ ಫೈನಲಿ ಇನ್ನು ಇಬ್ಬರು ತಮ್ಮಂದಿರಿಗೂ ಸಹ ಹೋಗಿ ರಾಖಿ ಕಟ್ಟಿ ಅವ್ರಿಗೂ ಕೂಡ ಆಶೀರ್ವಾದ ಮಾಡಿ ಅಲ್ಲಿಂದ ಬರೋ ಹೊತ್ತಿಗೆ ಸುಮಾರು ಟೈಮೇ ಆಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಚಿಕ್ಕಪ್ಪ ಮನೆ ಹತ್ರ ಹೋಗಿ ಅವರಿಬ್ರಿಗೂ ಸಹ ರಾಖಿ ಕಟ್ಬಿಟ್ಟು ಬಂದೆ. ಅವರು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದ ನನ್ನ ತಮ್ಮ, ಮತ್ತು ಇನ್ನೊಬ್ಬ ಓದ್ಕೊಳ್ತಾ ಇದ್ದ ಅವನು, ಅವ್ರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳಿ ಅವ್ರಿಗೂ ಪ್ರತಿ ವರ್ಷವೂ ಸಹ ನಾನು ರಾಖಿನ ಕಟ್ತೀನಿ. ಎಷ್ಟು ಗಂಟೆನಾದರೂ ಆದರೂ ಪರವಾಗಿಲ್ಲ, ಟೈಮ್ ಮಾಡಿಕೊಂಡು ಶ್ರಾವಣ ಶನಿವಾರ ಎಲ್ಲ ಮುಗಿಸ್ಕೊಂಡು ಲಾಸ್ಟು ಲಾಸ್ಟಲ್ಲಿ ಹೋಗಿ ರಾಖಿ ಕಟ್ಬಿಟ್ಟು ಬರ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ನಮ್ಮ ಮನೆಯ ಒಂದು ಶ್ರಾವಣ ಶನಿವಾರದ ಪೂಜೆ ಮತ್ತು ರಾಖಿ ಹಬ್ಬದ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you for watching.
ಯೂಸ್ ಆಯ್ತಾ? ಅಕ್ಷರ ಕಾಳಿಲ್ಲ ಕಣ. ಅರುಣಂಗೆ ಇನ್ನೂ ಚೆನ್ನಾಗಿ ಎತ್ತರಕ್ಕೆ ಹೋಗಲಿ.